ಕೆತ್ತಂಡೆ ಕೊಡು ಅಂತ ಆಗ್ತದೆ ನನ್ಗೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟ್ರೋಲ್ ಆದ್ರೆ ಒಳ್ಳೇದಂತ ಹೇಳ್ತಾರೆ, ಹೌದಾ? ಕೆಲವು ನಂಜಿಯವರು ಇದ್ದಾರಲ್ಲ, ಅವ್ರು ಬರುದಿಲ್ಲ ಯಾರು. ಊಟ ಬೇಡ, ತಿಂಡಿ ಬೇಡ, ಎಂತ ಬೇಡ ಅಂತ ಆಗ್ತದೆ. ವ್ಯೂಸ್ ಬಂದು ಮಾತಾಡುವಾಗ ನಂಗೆ
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಒಂದು ಇನ್ಸ್ಟಾಗ್ರಾಮ್ ಮಾಡು ಅಂತ ನಾನು ಮಾಡ್ಬೇಕು ಅಂತ ಹೇಳಿ ಮಾಡಿದಲ್ಲ, ಸುಮ್ಮನೆ ಕುಶಲಿಗೆ ಹೀಗೆ ಅಂತ ಮಾಡಿದ್ದು. ಮಾಡುವಾಗ ತುಂಬಾ ವ್ಯೂಸ್ ಆಯ್ತು. ಓ, ಖುಷಿ ಆಯ್ತು ನನ್ಗೆ ಅದು ನೋಡಿ. ಮೊದಲು ನಾನು ಕ್ಯಾರ್ ಮಾಡ್ತಿಲ್ಲ, ನಾಯಿ ಸಾಚೆ ನೋಡ್ಕೊಂಡು ಹೋಗ್ತಿತ್ತು, ಈಗ ಮನುಷ್ಯರು ಸಹ ನೋಡ್ತಾ ಇರ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ micman Prajju. ನಮ್ ಜೊತೆಗಿದ್ದಾರೆ Instaದಲ್ಲಿ ಫುಲ್ ಫೇಮಸ್ ಆಗಿದ್ದಾರೆ. ಅವರ ಪರಿಚಯವನ್ನು ಅವರ ಹತ್ರನೇ ಕೇಳೋಣ. ನಿಮ್ದೊಂದು ಪರಿಚಯ ಹೇಳ್ತೀರಾ?
ನಾನು ಆಶಾ ಪಂಡಿತ್, ಮಂಗಳೂರಿನವರು. ನಮ್ದು ಬಜಾಲ್ ಕ್ರಾಸ್ ಅಲ್ಲಿ ಮನೆ. ಆ, ನಾನು ಡ್ರಾಮಾ ಆರ್ಟಿಸ್ಟ್ ಮೊದಲಿಂದಲೂ, ಸಾಧಾರಣ ಒಂದು ನಲ್ವತ್ತು ವರ್ಷದಿಂದ ಡ್ರಾಮಾ ಆರ್ಟಿಸ್ಟು. ಹಾಗೆ ಒಂದು ಇನ್ಸ್ಟಾಗ್ರಾಮ್ ಮಾಡು ಅಂತ ನಾನು ಮಾಡ್ಬೇಕು ಅಂತ ಹೇಳಿ ಮಾಡಿದಲ್ಲ, ಸುಮ್ಮನೆ ಕುಶಲಿಗೆ ಹೀಗೆ ಅಂತ ಮಾಡಿದ್ದು. ಮಾಡಿ ಮತ್ತೆ ಒಂದು ಎರಡು ಮೂರು ವಿಡಿಯೋ ಮಾಡಿ ಹಾಕಿದಾಗ ನಂಗೆ ತುಂಬಾ ಇದು ವ್ಯೂಸ್ ಎಲ್ಲ ಬಂತು. ಓ, ಹೀಗೆ ಬರ್ತದ ಅಂತೇಳಿ ನಂಗೆ ಭಾರಿ ಖುಷಿ ಆಯ್ತು. ಅದಕ್ಕೆ ನಾನು ಮಾಡ್ತಾನೆ ಇದ್ದೆ.
ನಿಮ್ಗೆ ಯಾರು ಹೇಳಿಕೊಟ್ಟದ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ರಲ್ಲಿ ಹೀಗೆ ವಿಡಿಯೋಸ್ ಎಲ್ಲ ಮಾಡಬಹುದು ಅಂತೆಲ್ಲ?
ನಂಗೆ ತುಂಬ ಫಸ್ಟಿಗೆ ಎಂತ ಗೊತ್ತಾ, ತಂಗಿ ಮಾಡ್ತಾ ಇದ್ಲು ಡ್ಯಾನ್ಸ್ ಇದೊಂದೆಲ್ಲ ಮಾಡ್ತಾ ಇದ್ಲು ಮನೇಲಿ ಅವಳದ್ದೇ. ಆಗ ನಾನು ಹೇಳ್ದೆ, ಇದನ್ನು ನನ್ಗೆ ಸಹ ಒಂದು ಮಾಡಿಕೊಡು ಅಂತ ಹೇಳಿ. ಅವಳು ಮಾಡಿಕೊಡ್ಲಿಲ್ಲ, ಬಟ್ ನನ್ಗೆ ಒಂದು ಹುಡುಗ ಇಲ್ಲಿ ಒಂದು ಇದು ಹಣ್ಣು ಮಾರ್ತಾನೆ, ಅವನ ಹತ್ರ ಹೇಳಿದೆ ನಂಗೊಂದು ಇನ್ಸ್ಟಾಗ್ರಾಮ್ ಇದು ಹೇಗೆ ಮಾಡಿಕೊಡುದು ಅಂತ ಹೇಳಿ. ಹಾಗೆ ಮಾಡಿಕೊಟ್ಟ ನನಗೆ. ಹಾಗೆ ಮಾಡಿ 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 ಸ್ವಲ್ಪ ಅದೆಲ್ಲ ಗೊತ್ತಿಲ್ಲಲ್ಲ ನಮ್ಗೆಲ್ಲ, ಅದರದ್ದು ಈ ಮೊಬೈಲ್ದೆಲ್ಲ.
ಹ್ಮ್.
ಹಾಗೆ ಸ್ವಲ್ಪ ಕಲ್ತು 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 ನಾ ಮಾಡಿದೆ. ಮಾಡುವಾಗ ತುಂಬಾ ವ್ಯೂಸ್ ಆಯ್ತು. ಓ, ಖುಷಿ ಆಯ್ತು ನನ್ಗೆ ಅದು ನೋಡಿ. ಹಾ, ಮತ್ತೆ ಮಾಡ್ತಾನೆ ಇದ್ದೆ. ಹಾಗೆ ಮತ್ತೆ ಮೆಸೇಜ್ ಎಲ್ಲ ಮಾಡ್ತಾ ಇದ್ರು ನನ್ಗೆ, ನೀವು ಜಾಸ್ತಿ ಮಾತಾಡ್ಬೇಕು, ಆಮೇಲೆ ಚೂರು ಮಾತಾಡ್ತೀನಿ. ಹೌದು, Instaದಲ್ಲಿ ತಿರುಗುದೇ ಅದು ರಿಂಗ್ ರಿಂಗ್ ತಿರುಗು ಸ್ವಲ್ಪ ಅಲ್ಲ.
ಹಾ
ಹೌದು, ಮತ್ತೆಂತ ಹೇಳಿ ಮತ್ತೆ ವಿಡಿಯೋದಲ್ಲಿ ಮಾಡಿ ಹಾಕಿದೆ ನಾನು, ವಿಡಿಯೋ ಮಾಡಿ.
ಹಾ.
ಹಾಗೆ ಮತ್ತೆ ಎಲ್ಲ ಆ, ಖುಷಿ ಆಯ್ತು. ಮತ್ತೆ ಅಂಗಡಿಗೆ ತುಂಬಾ ಜನ ಬರುದು.
ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿ ಆದ್ಮೇಲೆ ಯಾವ ತರ ಜನ ಜನರ ವ್ಯಾಪಾರ ಇದೆ, ಅದಕ್ಕಿಂತ ಮೊದಲು ಹೇಗಿತ್ತು?
ಮೊದ್ಲು ಅಷ್ಟು ಕಡಿಮೆ ಇತ್ತು. ಕೆಲವು ನಂಜಿಯವರು ಇದ್ದಾರಲ್ಲ, ಅವ್ರು ಬರುದಿಲ್ಲ ಯಾರು ನಮ್ಮ ಊರಿನವರೆಲ್ಲ. ಕೆಲವು ನನ್ನ ಹತ್ರ ನಂಜಿ ಓರೆ ಕಣ್ಣು ಮಾಡ್ಕೊಂಡು ನೋಡಿಕೊಂಡು ಹೋಗ್ತಾ ಇರ್ತಾರೆ. ನಾನು ಅದನ್ನೆಲ್ಲ ಕ್ಯಾರ್ ಮಾಡುದಿಲ್ಲ. ನಮ್ಮ ವ್ಯೂಸ್ ತುಂಬಾ ಮಂದಿ ಬರ್ತಾರೆ ಮಾರ್ರೆ, ತುಂಬಾ ಮಂದಿ ಅಂದ್ರೆ ಮುಸ್ಲಿಮ್ಸ್ ಜಾಸ್ತಿ. ನಂಗೆ ಮುಸ್ಲಿಂ ಇಷ್ಟ ನಿಜವಾಗ್ಲು. ಮುಸ್ಲಿಂ ತುಂಬಾ ಬರ್ತಾರೆ, ರಾತ್ರಿ ಒಂಬತ್ತು ಗಂಟೆ ತನಕ ಬರ್ತಾರೆ. ಒಂಬತ್ತು ಲಾಸ್ಟಿಗೆ ನಾನು ಅಮ್ಮ ಮಾತಾಡುದು ಸಾಕು, ನನ್ಗೆ ಲೇಟ್ ಆಯ್ತು ಅಂತ ಹೇಳಿ ಮತ್ತೆ ಅವ್ರು ಕಳಿಸ್ತಾರೆ, ಮತ್ತೆ ಹೋಗ್ತಾರೆ. ಒಳ್ಳೆ ತುಂಬಾ ಖುಷಿ ಆಗ್ತದೆ. ಊಟ ಬೇಡ, ತಿಂಡಿ ಬೇಡ, ಎಂತ ಬೇಡ ಅಂತ ಆಗ್ತದೆ. ವ್ಯೂಸ್ ಬಂದು ಮಾತಾಡುವಾಗ ನಂಗೆ ಹೊಟ್ಟೆ ತುಂಬ್ತದೆ. ಹಾ, ಅಷ್ಟು ಕೊಟ್ಟಿದ್ದಾರೆ.
ಜನರಷ್ಟು ಸಪೋರ್ಟ್ ಕೊಟ್ಟಿದ್ದಾರಂತ.
ಒಂದ್ ಎರಡು ಸಾವಿರ ಮೆಸೇಜೇ ಬರ್ತದೆ. ಅವ್ ಕೆಲವರು ನಮ್ಮ ಮೆಸೇಜ್ ನೋಡುದಿಲ್ಲ, ನಮ್ಗೆ ಇದು ಮಾಡುದಿಲ್ಲ, ನೀವು ರಿಪ್ಲೈ ಮಾಡುದಿಲ್ಲ ಹಾಗೆಲ್ಲ ಹೇಳ್ತಾರೆ ಮಾರ್ರೆ. ನಾನು ಹೇಗೆ ಮಾಡುದು? ಎರಡು ಸಾವಿರವನ್ನು ನಾನು ಹೇಗೆ ಮಾಡಿ ಸಾಧ್ಯ ಉಂಟಾ?
ಹೌದೌದು.
ನಂಗೆ ಇಲ್ಲಿ ಟೈಮ್ ಸಹ ಇಲ್ಲ. ಮತ್ತೆ ಮತ್ತೆ ಸಹ ಅದ್ರ ನಡುವಲ್ಲಿ ಕುತ್ಕೊಂಡು ನಾನು ವಿಡಿಯೋ ಎಲ್ಲ ಮಾಡ್ತಾ ಇರ್ತೇನೆ. ನಂಗೆ ಖುಷಿ ಮಾಡುದಂತೆ ಈ ವಿಡಿಯೋ ಆದಿದ್ದೆಲ್ಲ. ಹಾಗೆ ಮತ್ತೆ ಎಲ್ಲ. ಮತ್ತೆ ಇಲ್ಲಿ ಎಲ್ಲ ನೋಡ್ಕೊಂಡೇ ಹೋಗ್ತಾರೆ ಎಲ್ಲರೂ. ಮೊದಲು ನಾನು ಕ್ಯಾರ್ ಮಾಡ್ತಿಲ್ಲ, ನಾಯಿ ಸಾಚೆ ನೋಡ್ಕೊಂಡು ಹೋಗ್ತಿತ್ತು, ಈಗ ಮನುಷ್ಯರು ಸಹ ನೋಡ್ತಾ ಇರ್ತಾರೆ.
ಅಷ್ಟು ಪವರ್ ಇದೆ ಅಂತ ಅಂತ
ಅಷ್ಟು ಪವರ್, ಅಷ್ಟು ಎಲ್ಲರೂ ತೋರಿಸಾರೆ. ಮಕ್ಕಳು ಶಾಲೆದು, ಕಪಿತನ್ಯ ಶಾಲೆ ಮಕ್ಕಳು ಸ್ಕೂಲಲ್ಲಿ ಹೋಗುವ, ಆಂಟಿ ನಾನ್ ನಿಮ್ಮ ಫಾಲೋವರ್ಸ್ ಫಾಲೋವರ್ಸ್ ಅಂತ ಹೇಳ್ಕೊಂಡು ಹೋಗ್ತಾರೆ. ತುಂಬಾ ಖುಷಿ ಆಗ್ತಂದ್ರೆ, ಓ ತುಂಬಾ ಖುಷಿ ಆಗ್ತದೆ ನನ್ಗೆ.
ಇಷ್ಟು ಖುಷಿ ಆಗ್ತದೆ. ಈ ಎಲ್ಲದರ ಮಧ್ಯೆ ಕೆಲವು ನೆಗೆಟಿವ್ ಕಮೆಂಟ್ಸ್ ಬರ್ತದೆ, ಕೆಟ್ಟದಾಗಿ ಮಾತಾಡ್ತಾರೆ, ಇದನ್ನೆಲ್ಲ ನೋಡುವಾಗ ನೀವು ಯಾವ ತರ ತಗೊಳ್ತೀರಿ ಅಂತ ಹೇಳಿ?
ಕೆತ್ತಂಡೆ ಕೊಡುವಂತ ಆಗ್ತದೆ ನನ್ಗೆ. ಸತ್ಯ ಸಿಕ್ಕಿದ್ರೆ ನನ್ನ ಎದುರಲ್ಲಿ ಉಂಟಲ್ಲ, ಎರಡೇ ಮಾತ್ರ, ಅದು ಎರಡೇ ಕಪ್ಪೆಗಳಿರುದು, ಕೊಟ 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 ಅಂತ ಹೇಳ್ತಾ ಇರ್ತಾರೆ. ನಾನು ಅವರನ್ನೆಲ್ಲ ಕೇರ್ ಮಾಡುದಿಲ್ಲ. ಅವ್ರು ಆಮೇಲೆ ಹೇಳ್ತಾರೆ, ಒಬ್ಬ ತುಂಬಾ ಇದು ಮಾಡ್ತಾ ಇದ್ದ ನನ್ಗೆ, ಅವನು ಆಮೇಲೆ ನನ್ಗೆ ಅಮ್ಮ ನಾನು ಹೇಳಿ ತಪ್ಪಾಯ್ತು, ಅಮ್ಮ ನಾನು ಹೇಳಿ ತಪ್ಪಾಯ್ತು ಅಂತ ಹೇಳ್ತಾನೆ. ಸಿಲಿಂಡರ್ ಹಾಕ್ತಾರೆ ಅವರೇ.
ಹಾ
ಒಂದು ಮೂರ್ ಜನ ಅಷ್ಟೇ, ಬಾಕಿ ಎಲ್ಲ ಒಳ್ಳೆ ಮಾತಾಡ್ತಾರೆ, ಅಮ್ಮ ಅಮ್ಮ ಅಂತ ಹೇಳಿ ಮಾತಾಡ್ತಾರೆ, ಮೇಡಮ್ ಅಂತ ಮಾತಾಡ್ತಾರೆ, ಅಕ್ಕ ಅಂತ ಮಾತಾಡ್ತಾರೆ.
ಹಾ ನಿಮ್ಮ ವಿಡಿಯೋಸ್ ಕೆಲವೆಲ್ಲ ಟ್ರೋಲ್ ಆಗಿದೆ, ಅದನ್ನು ನೀವು ನೋಡುವಾಗ ನಿಮ್ಗೆ ಹೇಗೆ ಅನಿಸ್ತದೆ?
ಟ್ರೋಲ್ ಆದ್ರೆ ಒಳ್ಳೇದಂತ ಹೇಳ್ತಾರೆ. ಹೌದಾ? ಓ ಅದು ನಂಗೆ ಗೊತ್ತಿಲ್ಲ. ಟ್ರೋಲ್ ಮಾಡ್ತಾರೆ, ಪರವಾಗಿಲ್ಲ, ಎಂತ ಮಾಡ್ಲಿ ಆಗ್ತದೆ ಟ್ರೋಲ್ ಮಾಡೋರು.
ಹ್ಮ್ ಕೆಲವೊಮ್ಮೆ ಟ್ರೋಲರ್ಸ್ ಇಂದ ನೀವೇನು ಸ್ವಲ್ಪ ಸಪೋರ್ಟ್ ಆಗ್ತಾರೆ, ಜನರು ನಿಮ್ಮನ್ನು ಏನೋ ಸ್ವಲ್ಪ ನೋಡ್ತಾರೆ,
<laughs> ಹೌದೌದು, ಹಾಗೆ ಎಲ್ಲ ಮಾಡ್ತಾರೆ ನೋಡಿ.
ಖುಷಿ ಆಗ್ತದೆ ನಿಮ್ಗೆ?
ಹೋಗೋಗ ವಿಶ್ ಮಾಡುದು, ಆ ಇದು ಮಾಡ್ತಾರೆ, ಮಾತಾಡ್ತಾರೆ ಇಲ್ಲಿ ನಿಂತು, ಎಲ್ಲ ಖುಷಿ ಆಗ್ತದೆ ನನ್ಗೆ, ತುಂಬಾ ಖುಷಿ ಆಗ್ತದೆ. ಇನ್ಸ ನಾನು ಜನಗಳಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಅವರಿಗೆ. ತುಂಬಾ ಖುಷಿ ಆಗ್ತದೆ ಎಲ್ಲರೂ ಇದು ಮಾತಾಡುದು ಎಲ್ಲ ಇದು ಮಾಡುವಾಗ.
ನೀವು ಇಷ್ಟೆಲ್ಲ ವಿಡಿಯೋಸ್ ಮಾಡ್ತೀರಿ, ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹೇಗಿದೆ ಇದಕ್ಕೆ ವಿಡಿಯೋಸಿಗೆ?
ಫ್ಯಾಮಿಲಿಗೆ ಎಂತ ಗೊತ್ತೇ ಇಲ್ಲ. ನನ್ ಮಗಳು ಮಗಳು ಮಾತ್ರ ನಂಗೆ ಬೈದ್ರೆ ಯಾರಿಗಾದ್ರೂ ಬೈತೇನಲ್ಲ, ಈ ಬೈಯುವವರಿಗೆ ಬೈಯುದು, ನಾನು ಬೈ ಎಲ್ಲರಿಗೆ ಬೈಯುದಿಲ್ಲ.
ಹಾ ಹಾ
ಅವರಿಗೆ ಬೈಯುವಾಗ ಅವಳು ಹೇಳ್ತಾಳೆ, ಮಗಳು ಹೇಳ್ತಾಳೆ ನನ್ಗೆ, ನೀನೊಂದು ಎಂತದಕ್ಕೆ ಇದು ಮಾಡುದು ಬೈಯುದು, ಬೈತಾಳೆ ಅವಳು ನನ್ಗೆ. ಅವಳಿಗೆ ಕೋಪ ಬರ್ತದೆ ತುಂಬಾ. ಮಗ ಸೊಸೆ ಎಲ್ಲ ಸಪೋರ್ಟ್ ಇದ್ದಾರೆ.
ಹಾ
ಸೊಸೆ ಹೇಳ್ತಾಳೆ ನೀವು ಮಾಡಿ ಮಾಡಿ ಅಂತ ಹೇಳಿ, ಒಳ್ಳೇದು, ಅವಳಿಗೆ ಖುಷಿ ಆಗ್ತದೆ. ಮತ್ತೆ ಮಗನಿಗೆ ಸಹ, ಮಗ ಎಂತ ಮಾತಾಡುದಿಲ್ಲ, ಅಂತ ಸಹ ಹೇಳುದಿಲ್ಲ ಅವನ.
ಹಾ
ಮಗಳಿಗೆ ಅಂದ್ರೆ ನೀನು ಹಾ ಪದ್ಯ ಹೇಳು, ಮತ್ತೆ ಇದು ಎಂತೆಂತ ಬೈಬೇಡ ಯಾರಿಗೆ ಸಹ ಹಾಗೆ ಹೇಳ್ತಾಳೆ.
ಯಾಕೆ ಬೈತೀರಿ ನೀವು?
ನಂಗೆ ಕೋಪ ಜಾಸ್ತಿ, ನಾನು ಸಿಂಹ ರಾಶಿಯವಳು, ಅದಕ್ಕೆ ನಂಗೆ ಜೋರು ಕೋಪ ಬರೋದು. ಹಾಗೆ ಸಿಂಹದ ಹಾಗೆ ತಪ್ಪು ತಪ್ಪು ಮಾಡಿದ್ರೆ ಮಾತ್ರ, ತಪ್ಪು ಮಾಡಿ ನಾನು ಎದೆಯಲ್ಲಿ ಜಾಗ ಕೊಡ್ತೇನೆ, ನಡ್ಕೊಂಡು ಹೋಗು, ನಾನು ಮಲಗಿರ್ತೇನೆ, ನಡ್ಕೊಂಡು ಮೇಲಿಂದ ಹೋಗು ಅಂತ ಹೇಳ್ತೇನೆ ನಾನು.
ಸಿಂಹದ ಹಾ ಹಾ
ಹಾಗೆ ನಾನು ಹೆಲ್ಪ್ ಹೆಲ್ಪ್ ಮಾಡುವವಳು ಎಲ್ಲರಿಗೆ ಸಹ. ಹೇಳ್ಬಾರ್ದಂತೆ, ಆದ್ರೆ ಹೇಳ್ ಹೇಳಿ ಹೋಗ್ತಾನೆ ನನ್ಗೆ ಒಬ್ಬರಿಗೆ.
ಹಾ
ಆದ್ರೆ ಯಾರು ಹೆಲ್ಪ್ ಮಾಡಿದಾರೆ ಮುಖ ನೋಡುದಿಲ್ಲ, ಆಚೆ ನೋಡ್ಕೊಂಡು ಆಶಾ ಯಾರು ಅಂತ ಗೊತ್ತಿಲ್ಲ ಅವರಿಗೆ. <laughs> ಹಾ ಹಾಗೆ
ಹೆಲ್ಪ್ ಮಾಡಿದ್ದಾರೆ ಕೆಲವೊಮ್ಮೆ. ಕೆಲವೊಮ್ಮೆ ಈ ವಿಡಿಯೋಸ್ ಎಲ್ಲ ಮಾಡುವಾಗ ನಿಮ್ಗೆ ಬೇಜಾರು ಅಂತ ಅನಿಸ್ತಿದೆ, ಯಾಕೆ ಇದೆಲ್ಲ ಬೇಕು ಹೀಗೆ?
ವಿಡಿಯೋ ಮಾಡೋ ನಂಗೆ ಬೇಜಾರು ಆಗುದಿಲ್ಲ.
ಖುಷಿ ಆಗ್ತದೆ.
ತುಂಬಾ ಜನಗಳು ನೋಡ್ತಾರಲ್ಲ, ನಂಗೆ ಅದು ಖುಷಿ ಆಗುದೆ.
ಹಾ
ಎಲ್ಲರೂ ನೋಡ್ತಾರೆ, ಖುಷಿ ಪಡ್ತಾರೆ, ನಂಗೆ ಆಶೀರ್ವಾದ, ಚಿಕ್ಕವರು ಕೂಡ ಆಶೀರ್ವಾದ ಮಾಡ್ತಾರೆ. ಒಂದು ಮುಸ್ಲಿಂ ಹುಡುಗಿ, ಅಮ್ಮ ನಿಮ್ಗೆ ಒಳ್ಳೇದಾಗ್ಲಿ, ನೀವು ನೂರು ವರ್ಷ ಬಾಳಿ, ಹಾಗೆಲ್ಲ ಹೇಳ್ತಾರೆ. ಅದು ನಂಗೆ ಖುಷಿ ಆಗುದಿಲ್ವಾ?
ಒಟ್ಟಾಗಿ ಜನರ ಸಪೋರ್ಟ್ ಬಗ್ಗೆ ಏನಂತ ಅನಿಸ್ತದೆ ಒಟ್ಟಾಗಿ?
ನಂಗೆ ತುಂಬಾ ಸಪೋರ್ಟ್ ಇದ್ದಾರೆ ಜನಗಳು. ಆ, ನಮ್ಮ ಇಲ್ಲಿ ಊರಿನ ನಂಜಿಗಳಲ್ಲ ಕೆಲವು, ಅವರೆಲ್ಲ ಹೊರಗಿನವರೆಲ್ಲ.